ಪಾಳು ಬಿದ್ದಿರುವ ನೀರಿನ ಟ್ಯಾಂಕ್ ಅಕ್ಕಪಕ್ಕ ಕೂಸಿನ ಅಂಗನವಾಡಿ. ಪ್ರಿಯ ವೀಕ್ಷಕರೇ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ವಿಠಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಠಲಪುರ ಗ್ರಾಮದ ಅಂಗನವಾಡಿ ಕೇಂದ್ರ ಪಕ್ಕದಲ್ಲಿ ಪಾಳು ಬಿದ್ದಿರುವ ನೀರಿನ ಟ್ಯಾಂಕ್. ಈ ನೀರಿನ ಟ್ಯಾಂಕ್ ಪಕ್ಕದಲ್ಲಿ ಇದ್ರೂ ಕೂಡ ಅದೇ ಕೊಠಡಿಯಲ್ಲಿ ಅಂಗನವಾಡಿ ಕೇಂದ್ರ ಎಂಬ ಕೂಸಿನ ಮನೆ ಮಾಡಿಕೊಂಡಿದ್ದಾರೆ. ಆದರೆ ಪಾಳು ಬಿದ್ದಿರುವಂತ ನೀರಿನ ಟ್ಯಾಂಕರ್ ಪಕ್ಕ ಕೇವಲ 3 ಮೀಟರ್ ಅಷ್ಟೇ ದೂರದಲ್ಲಿ ಇರುತ್ತೆ. ಹಾಗಾಗಿ ಸಂಬಂಧಪಟ್ಟ ಆಯಾ ಅಧಿಕಾರಿಗಳು ಒಮ್ಮೆ ಭೇಟಿ ಮಾಡಿ. ಈಗೇನು ಹೊಸದಾಗಿ ಕಟ್ಟಿಸಿರುವ ಅಂಗನವಾಡಿ ಕೇಂದ್ರ ಸತತ 2.5ರಿಂದ 3 ವರ್ಷ ಆದರೂ ಇನ್ನೂ ರೆಡಿ ಮಾಡಿ ಕೊಟ್ಟಿಲ್ಲ ಅಂತ ಮಾಹಿತಿ ದೊರಕಿದೆ. ಹೀಗಾಗಿ ದಯವಿಟ್ಟು ಅಂಗನವಾಡಿ ಕೇಂದ್ರವನ್ನ ಬೇಗನೆ ಕಟ್ಟಿಸಿ ಕೂಸಿನ ಮನೆ ಮಾಡಿ ಕೊಡಬೇಕೆಂದು Garuda Bete Kannada News ವತಿಯಿಂದ ಆಶಿಸುತ್ತೇವೆ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿದ್ದಾರೆ, ಆದರೆ ಟೀಚರ್ಸ್ ಮತ್ತು ನೋಡಿಕೊಳ್ಳೋರು ಯಾರೂ ಇಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಇನ್ನೊಮ್ಮೆ ಭೇಟಿ ಮಾಡಿ. ಪಾಳು ಬಿದ್ದಿರುವ ನೀರಿನ ಟ್ಯಾಂಕ್ ಪಕ್ಕಕ್ಕೆ ಗ್ರಾಮ ಪಂಚಾಯಿತಿಯ ಕಚೇರಿ ಇದ್ರು ಪಂಚಾಯಿತಿಯ ಅಧಿಕಾರಿಗಳು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇದನ್ನ ಯಾರೂ ಲೆಕ್ಕಿಸದೆ ಸುಮ್ಮನೆ ಕುಳಿತುಕೊಂಡಿದ್ದಾರೆ.
ವೀಕ್ಷಕರೇ, ನೀವು ನೋಡ್ತಿರುವಂಥ ದೃಶ್ಯ ಅಂಗನವಾಡಿ ಕೇಂದ್ರ ಭಾಗ 2 ಪಕ್ಕಕ್ಕೆ ಇದು ಹಳೆ ನೀರಿನ ಟ್ಯಾಂಕರ್ ಏನಿದೆಯಲ್ಲ, ಇದು ಯಾವಾಗ ಕೆಳಗಡೆ ಬೀಳುತ್ತೆ ಅನ್ನುವಂಥ ಘಟನೆ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ಆದರೂ ಇದರ ಪಕ್ಕಕ್ಕೇ ನೀವು ನೋಡ್ತಿರುವಂಥ ದೃಶ್ಯ, ಇದರ ಪಕ್ಕಕ್ಕೇ ಅಂಗನವಾಡಿ ಕೇಂದ್ರ ಭಾಗ 2 ಪುಟ್ಟ ಪುಟ್ಟ ಮಕ್ಕಳಿಗೆ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಾರ. ಹಾಗೆ ತೋರಿಸಿರುವಂಥ ದೃಶ್ಯ, ಸತತ 3 ವರ್ಷಗಳಿಂದ ಒಂದು ಅಂಗನವಾಡಿ ಕೇಂದ್ರ ಆಯಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇನ್ನುವರೆಗೆ ರೆಡಿ ಮಾಡಿ ಕೊಟ್ಟಿರುವುದಿಲ್ಲ. ಹಾಗಾಗಿ ತಾತ್ಕಾಲಿಕವಾಗಿ ಇಲ್ಲೇ ಮಕ್ಕಳಿಗೆ ಒಂದು ಅಂಗನವಾಡಿ ಕೇಂದ್ರವನ್ನು ಅಳವಡಿಸಿಕೊಂಡಿದ್ದಾರೆ. ದಯವಿಟ್ಟು ವೀಕ್ಷಕರೇ, ನೀವು ನೋಡ್ತಿರುವಂಥ ದೃಶ್ಯ ನೋಡ್ರಿ. ಇದು ನೋಡಿ, ಇದು ಹಳೆ ನೀರಿನ ಟ್ಯಾಂಕಿ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ವಿಟ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ವಿಟ್ಲಾಪುರ ಗ್ರಾಮದ ಪಂಚಾಯತಿಯ ಆವರಣದಲ್ಲಿ ಇರುವಂಥ ಇದು ನೀರಿನ ಟ್ಯಾಂಕ್, ದೊಡ್ಡ ಟ್ಯಾಂಕಿ. ಇದು ಯಾವಾಗ ಬೀಳುತ್ತಂತ ಯಾರಿಗೂ ಮಾಹಿತಿ ಇಲ್ಲ. ನಮಸ್ತೆ ವೀಕ್ಷಕರೇ.
ವರದಿ ಬಾವಿಹಳ್ಳಿ ನಂದ್ಯಾನಾಯಕ್, Garuda Bete Kannada News, Sandur.